ಮಕ್ಕಳೇ, ಸ್ಟಾರ್ಟ್.
ಹಾಂ ಸರ್, ಸ್ಟಾರ್ಟ್.
ಮಕ್ಕಳೇ, ಈ ಒಂದು ಸುಂದರವಾದ ಕಾವ್ಯ ಕವನವನ್ನ ಬರೆದಿರ್ತಕ್ಕಂಥ ಕವಿ ನಿಮ್ಗೆಲ್ಲ ಚಿರಪರಿಚಿತರು, ಬಹಳ ಹೆಸರುವಾಸಿಯಾದಂಥ ಕನ್ನಡದ ಕವಿ, ರಮ್ಯಾ ಕವಿ ಅಂತಲೂ ಕರೀತಾರೆ ಅವ್ರಿಗೆ, ಪ್ರೇಮ ಕವಿ ಅಂತಲೂ ಕರೀತಾರೆ. ಎಂತ ಕವಿ ಅಂತ ಕರೀತಾರೆ? ಆ ಕವಿ ಯಾರು? Yes. ಹಾಗಾದ್ರೆ ಕೆ ಎಸ್ ನರಸಿಂಹಸ್ವಾಮಿ ಅವರ ಕವನವನ್ನ ನಾವೆಲ್ಲ ತುಂಬಾ ಸುಶಾಲವಾಗಿ ಹಾಡೋಣ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೆದ್ದೆರೆಗಳ ಗಾನದಲ್ಲಿ, ಬಯಲ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ, ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು. ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು. ನಾಡಿನೆಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ, ನಾಡಿನೆಲ್ಲ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ, ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ, ಒಂದೇ ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ, ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ, ಭಾಷೆ ಬೇರೆ ಭಾವ ಒಂದು, ನಾವು ಭಾರತೀಯರು. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ, ಬಿರುಗಾಳಿಯು ಮೊಳಗುವಲ್ಲಿ,
ದಾರಿ ಬಳಸಿ ಏರುವಲ್ಲಿ, ಬಿರುಗಾಳಿಯೇ ಮೊಳಗುವಲ್ಲಿ,
ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ,
ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ,
ಎಲ್ಲೇ ಇರಲಿ,
ಎಲ್ಲೇ ಇರಲಿ,
ನಾವು ಒಂದು,
ನಾವು ಒಂದು,
ನಾವು ಭಾರತೀಯರು,
ನಾವು ಭಾರತೀಯರು,
ನಾವು ಭಾರತೀಯರು,
ನಾವು ಭಾರತೀಯರು,
ನಾವು ಭಾರತೀಯರು.
ನಾವು ಭಾರತೀಯರು.
ಮಕ್ಕಳೇ, ಸಂತೋಷ ಪಟ್ರ ಈ ಪದ್ಯವನ್ನು ಕೇಳಿ?
Yes, sir.
ನಾವೆಲ್ಲರೂ ಯಾರು?
ಭಾರತೀಯರು.
ಹ್ಯಾಪಿನಾ?
Yes, sir.
Are you happy?
Yes, sir.
ಧನ್ಯವಾದಗಳು. ಎಲ್ಲ ಕಲಿತಾರೆ.
Thank you, sir.
Okay. See.